ಹಾಯ್, ಹಲೋ, ನಮಸ್ತೆ, ಶುಭೋದಯ. ನಾನು ನಿಮ್ಮ ನೆಚ್ಚಿನ ಗೆಳತಿ ಲತಾ ಗೌಡ. ನಿಮ್ಮ ಅಚ್ಚುಮೆಚ್ಚಿನ ಚಿತ್ರತರಂಗ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಈ ದಿನ ನಿಮಗೆ ಕನ್ನಡ ಚಿತ್ರರಂಗ ಕಂಡ ಅದ್ಭುತ ಅಸಾಧಾರಣ ವ್ಯಕ್ತಿಯಾದ ಕನಸುಗಾರ, ಚೈತನ್ಯದ ಚಿಲುಮೆ, ನಟ, ನಿರ್ಮಾಪಕ, ನಿರ್ದೇಶಕ, ಉದ್ಯಮಿ, ರಾಜಕಾರಣಿ ಎಲ್ಲವೂ ಆಗಿದ್ದ ಆಟೋ ರಾಜ, ಕರಾಟೆ ಕಿಂಗ್ ಶಂಕರ್ ನಾಗ್ ಅವರ ಬಗ್ಗೆ ನಾನು ತಿಳಿದುಕೊಂಡಷ್ಟನ್ನು ನಿಮಗೂ ತಿಳಿಸ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಅದನ್ನು ನಾನು ನಿಮ್ಮಲ್ಲಿ ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇವರು ನಮ್ಮನ್ನು ಅಗಲಿ ಮೂವತ್ತೈದು ವರ್ಷಗಳೇ ಆಗಿದೆ. ವಿಚಿತ್ರ ಅಂದರೆ ಈಗಲೂ ನಿತ್ಯ ಶಂಕರ್ ಚಿತ್ರ ಇರುವ ಸ್ಟಿಕ್ಕರ್ಗಳು ಮಾರಾಟ ಆಗುತ್ತೆ ಅಂದರೆ ಆಶ್ಚರ್ಯ ಆಗುತ್ತೆ. ಆಟೋಗಳ ಹಿಂದೆ ಶಂಕರ್ ಅವರ ಚಿತ್ರ ಇರುತ್ತೆ ಅಂದರೆ ಎಷ್ಟು ಅಭಿಮಾನ ಇದೆ ಅಂತ ನೆನೆಸ್ಕೊಳ್ಳಿ. ಆಟೋ ರಾಜ ಅಂತ ಬರೆದಿರುತ್ತೆ. ಶಂಕರ್ ಅವರು ವಿವಿಧ ಗೆಟಪ್ಗಳಲ್ಲಿರುವ ಚಿತ್ರಗಳಿಗೆ ಬೇಡಿಕೆ ಬಹಳ ಅಂತೆ. ಅದರಲ್ಲೂ ಹಣೆಗೆ ತಿಲಕ ಇಟ್ಟಿದ್ದ ಚಿತ್ರವೆಂದರೆ ತುಂಬ ಇಷ್ಟ ಅಂತೆ. ಆಟೋ ರಾಜ ಫೋಟೋ ನೋಡಿಕೊಂಡು ಆಟೋ ಹತ್ತುತ್ತಾರಂತೆ. ಕೆಲವು ಆಟೋದವರು ಹೇಳಿದ್ದು ಇದು. ಸ್ಟಿಕ್ಕರ್ ಮಾರಾಟ ಅಂತೂ ಸೂಪರ್ ಆಗಿದೆ ಅಂತ ಹೇಳ್ತಾರೆ. ಒಂದೇ ಒಂದು ಆಟೋ ರಾಜ ಏನೆಲ್ಲ ಮಾಡಿತ್ತು ನೋಡಿ. ಶಂಕರ್ ನಾಗ್ ಅವರ ನಿಜ ನಾಮಧೇಯ ಏನು ಅಂತ ನಿಮಗೆಲ್ಲ ಗೊತ್ತಿದೆಯಾ? ಹೇಳ್ತೀನಿ ಕೇಳಿ. ಶಂಕರ್ ನಾಗ್ ಅವರ ನಿಜ ನಾಮಧೇಯ ಅವಿನಾಶ್ ಅಂತ. ಅವಿನಾಶ್ ಅನ್ನೋ ಹೆಸರು ಅವರ ಮನೆಯಲ್ಲಿ ಕೆಲವರು ಇಷ್ಟಪಡಲಿಲ್ಲಂತೆ. ಶಂಕರ್ ಉಡುಪಿಯಲ್ಲಿ ಹುಟ್ಟಿದ್ದರಿಂದ ಶ್ರೀಕೃಷ್ಣ ಎಂದು ಹೆಸರು ನೀಡುವ ಬಗ್ಗೆ ಭಾರೀ ಚರ್ಚೆ ನಡೀತಂತೆ ಮನೆಯಲ್ಲಿ. ಆದರೆ ಶಂಕರ್ ಅವರ ತಂದೆ ಸದಾನಂದ ನಾಗರಕಟ್ಟೆಯವರು ತುಂಬ ಪ್ರೀತಿಯಿಂದ ಇಟ್ಟ ಹೆಸರು ಭವಾನಿ ಶಂಕರ. ಈ ಹೆಸರಿಗೆ ಅಡ್ಡಗಾಲು ಹಾಕಿದ್ದು ತಾಯಿ ಆನಂದಿಯವರು. ಅಷ್ಟುದ್ದ ಹೆಸರನ್ನು ಕರೆಯುವುದು ಹೇಗೆ, ನಾನಂತೂ ಅವಿನಾಶ್ ಅಂತಾನೆ ಕರಿತೀನಿ, ಯಾರು ಯಾರು ಬೇಕಾದರೂ ಹೇಗಾದರೂ ಕರೀಲಿ ಪರವಾಗಿಲ್ಲ ಅಂದ್ಬಿಟ್ರಂತೆ. ಹಾಗಾಗಿ ಮನೆ ಯಜಮಾನಿ ಹೇಳಿದ ಮೇಲೆ ಇನ್ನೇನು. ಹೀಗಾಗಿ ಭವಾನಿ ಶಂಕರ ಎನ್ನುವ ಹೆಸರಲ್ಲಿ ಭವಾನಿ ಬಿಟ್ಟು ಬರೀ ಶಂಕರ ಎನ್ನುವ ಹೆಸರು ಚಾಲ್ತಿಗೆ ಬಂತು. ನಂತರದ ವೃತ್ತಿ ಬದುಕಿನ ದಿನಗಳಲ್ಲಿ ಚಿತ್ರರಂಗದಲ್ಲಿ ಸಾಕಷ್ಟು ಶಂಕರಗಳಿದ್ದುದರಿಂದ ತಮಗೆ ತಾವೇ ಶಂಕರ ನಾಗರಕಟ್ಟೆ ಮಾಡಿಕೊಳ್ತಾರೆ. ಇದು ಕೂಡ ಉದ್ದ ಆಯಿತೆಂದು ನಾಗರಕಟ್ಟೆ ಹೋಗಿ ನಾಗ್ ಮಾಡಿಕೊಳ್ತಾರೆ. ಹೀಗೆ ಶಂಕರ ಆದ ಶಂಕರನಾಗ್.
ಆದದ್ದು.
ಶಂಕರ್ ಅವರ ತಾಯಿ ಆನಂದಿ ಮೂಲತಃ ದಕ್ಷಿಣ ಕನ್ನಡ ಬಂಟ್ವಾಳದವರು. ತಂದೆ ಸದಾನಂದ ನಾಗರಕಟ್ಟೆ ಉತ್ತರ ಕನ್ನಡ ಮಲ್ಲಾಪುರ ಕುಮಟಾದ ಶಿರಾಳಿಯವರು. ಇವರ ಮೂರು ಮಕ್ಕಳಂದರೆ ಶ್ಯಾಮಲಾ, ಅನಂತ ಹಾಗೂ ಶಂಕರ. ಮಧ್ಯಮ ವರ್ಗದ ಸುಖ ಸಂಸಾರದ ಕುಟುಂಬ. ಬಾಲ್ಯದಲ್ಲಿ ಶಂಕರ್ ಪರಮಾತುಂಟರಾಗಿದ್ದರಂತೆ.
ಕುಳಿತಲ್ಲಿ ಕೂರಲಾರದ, ನಿಂತಲ್ಲಿ ನಿಲ್ಲಲಾರದ ಮಗುವಾಗಿದ್ದರಂತೆ. ಒಂದು ದಿನ ಪುಟ್ಟ ಬಾಲಕ ಶಂಕರ್ ತನ್ನಣ್ಣ, ಅಮ್ಮ ಮತ್ತು ಅಕ್ಕನ ಜೊತೆ ಎಲ್ಲಿಗೋ ಹೋಗಿ ಹಿಂತಿರುಗುತ್ತಿದ್ದಾಗ ಶಂಕರ್ ಕೈಯನ್ನು ಅನಂತ್ ಗಟ್ಟಿಯಾಗಿ ಹಿಡಿದು ನಡೆಯುತ್ತಿದ್ದರು. ಕುಣಿಯುತ್ತಾ ಕುಪ್ಪಳಿಸುತ್ತಿದ್ದ ಶಂಕರ್ ಯಾವ ದುರದೃಷ್ಟದ ಗಳಿಗೆಯಲ್ಲಿ ಯಾವಾಗ ಕೈ ಬಿಟ್ಟರೋ ಅಥವಾ ಬಿಡಿಸಿಕೊಂಡು ಹೋದರೋ ಗೊತ್ತಿಲ್ಲ, ರಸ್ತೆಯ ಈ ಕಡೆಯಿಂದ ಆ ಕಡೆಗೆ ದಿಢೀರಂತ ಓಡಿಬಿಟ್ರಂತೆ. ಸಂಜೆಯ ಹೊತ್ತಿನ ಬೀದಿಯ ತುಂಬ ಜನಜಂಗುಳಿ ಹಾಗೂ ವಾಹನಗಳ ಸಂಚಾರ. ಶಂಕರ್ ಆ ಕಡೆ ಓಡುತ್ತಿದ್ದಂತೆ ಲಾರಿಯೊಂದು ಬರ್ರಂತ ನುಗ್ಗಿ ಬಂದೇ ಬಿಡ್ತು. ಅದೇನೋ ಅದೃಷ್ಟವೋ ಪವಾಡವೋ ಗೊತ್ತಿಲ್ಲ, ಶಂಕರ್ರ ಕೈ ಮಾತ್ರ ಲಾರಿಗೆ ಬಡಿದು ಓಡಿದ ರಭಸದಿಂದ ಆ ಕಡೆ ಬಿದ್ದ ಶಂಕರ್ ಸಾವಿನಿಂದ ಬಚಾವಾಗಿದ್ದರು. ಈ ಕಡೆಯಲ್ಲಿ ಉಳಿದ ಮೂರು ಮಂದಿ ಗರಬಡಿದವರಂತೆ ನಿಂತು ಏನು ಆಗುತ್ತಿದೆ ಎಂದು ಅರಿವಾಗುವುದರೊಳಗಡೆ ಶಂಕರ್ ರಸ್ತೆಗೆ ಬಿದ್ದವರು ಎದ್ದು ಮೈ ಕೊಡವಿಕೊಂಡು ಬಂದ್ರಂತೆ. ಮೂವತ್ತು ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ನಡೆದ ಅಪಘಾತದಲ್ಲಿ ಶಂಕರ್ ನಾಗರು ತೀರಿಕೊಂಡಾಗ ನಾಗ್ ಕುಟುಂಬದವರು ಈ ಘಟನೆಯನ್ನು ನೆನೆ ನೆನೆದು ಬಹಳ ಗೋಳಾಡಿದ್ದರು. ಈಗ ಒಂದು ಅವರದೇ ಒಂದು ಗೀತೆ ಕೇಳೋಣವೇ? ಒಂದೇ ಒಂದು ಆಸೆಯು ತೋಳಲ್ಲಿ ಬಳಸಲು, ಒಂದೇ ಒಂದು ಬಯಕೆಯು ನಿನ್ನ ಮುದ್ದಾಡಲು, ಒಂದೇ ಒಂದು ಆಸೆಯು ತೋಳಲ್ಲಿ ಬಳಸಲು, ಒಂದೇ ಒಂದು ಬಯಕೆಯು ನಿನ್ನ ಮುದ್ದಾಡಲು, ನಿನ್ನ ಮುದ್ದಾಡಲು. ಪುಟ್ಟ ಬಾಲಕ ಶಂಕರ ತಿನ್ನುವುದರಲ್ಲಿ ನಿಸ್ಸೀಮರು. ಯಾವಾಗಲೂ ಒಂದಲ್ಲ ಒಂದು ತಿಂಡಿ ಕೈಲಿರುತ್ತಿತ್ತು. ಪುಟ್ಟ ಶಂಕರನಿಗೆ ಊಟಕ್ಕೆ ಹಾಲು ಸಕ್ಕರೆಯನ್ನು ಅನ್ನಕ್ಕೆ ಕಲಸಿ ತಿನ್ನುವುದೆಂದರೆ ಪಂಚಪ್ರಾಣವಂತೆ. ಅನ್ನದ ಜೊತೆ ಬೇಯಿಸಿದ ಆಲೂಗೆಡ್ಡೆ ಇದ್ದರೆ ಇನ್ನೂ ಇಷ್ಟವಂತೆ. ವಿಚಿತ್ರ ಹೋಲಿಕೆಯಿಂದ ಬಾಲಗಣಪನಂತೆ ಕಾಣಿಸುತ್ತಿದ್ದನಂತೆ. ಡೊಳ್ಳು ಅಂತಲೇ ಕರೆಯುತ್ತಿದ್ರಂತೆ ಮೊದಲು. ಬಾಲ್ಯದಲ್ಲಿ ಅಪ್ಪಟ ಸಸ್ಯಾಹಾರಿಯಾಗಿದ್ದ ಶಂಕರ್ ನಂತರದ ದಿನಗಳಲ್ಲಿ ಮಾಂಸಾಹಾರಿಯೂ ಆದ್ರಂತೆ. ಆದರೆ ಅಂದು ಅಂಟಿಕೊಂಡ ವಿಶ್ವಪ್ರೇಮ ಮಾತ್ರ ಎಂದಿಗೂ ಮರೆಯದೆ ಮುಂದುವರಿಸಿಕೊಂಡು ಬಂದರು. ಹೊನ್ನಾವರದಲ್ಲಿದ್ದಾಗ ಮುಸಲ್ಮಾನ ಗೆಳೆಯರೊಂದಿಗೆ ಮೊಹರಂ ಹಬ್ಬ ಕೂಡ ಆಚರಿಸ್ತಿದ್ರಂತೆ. ಶಂಕರ್ ಅವರಿಗೆ ಇಷ್ಟವಾದ ಹುಲಿಯ ವೇಷದ ಕುಣಿತಕ್ಕೆ ಒಮ್ಮೆ ಬಣ್ಣ ಹಚ್ಚಿದ್ದರು. ಇದೇ ನಾಟಕಕ್ಕೆ ಪ್ರೇರಣೆ. ಒಮ್ಮೆ ಬಣ್ಣ ಹಚ್ಚಿದ್ದೇ ನಾಟಕಕ್ಕೆ ಪ್ರೇರಣೆಯ ಪ್ರೇರಣೆ ಆಯಿತಂತೆ. ನಂತರ ಸಿನಿಮಾ ಹುಚ್ಚು ಹಿಡಿಸಿತು. ಶಂಕರ್ ನಾಗ್ ಮತ್ತು ಅನಂತ್ನಾಗ್ ಬಾಲ್ಯದಲ್ಲಿ ಮೊಟ್ಟ ಮೊದಲು ಬೆಳ್ಳಿ ಪರದೆ ಮೇಲೆ ನೋಡಿದ್ದು ಪ್ರಪಂಚ ಪರ್ಯಟನೆಯ ದೃಶ್ಯಗಳಾಗಿದ್ವು.
ಆ ದಿನಗಳಲ್ಲಿ ಈ ಸೋದರರು ಕಾಞಂಗಾಡಿನ ಆಶ್ರಮದ ಆಶ್ರಮವಾದ ಆನಂದಾಶ್ರಮದಲ್ಲಿ ಓದುತ್ತಿದ್ದರು. ಅಲ್ಲಿನ ಸ್ವಾಮೀಜಿಗಳಾದ ರಾಮದಾಸರು ದೇಶ ಸುತ್ತಲು ಹೊರಟಾಗ ಜೊತೆಗಿದ್ದ ಸಚ್ಚಿದಾನಂದ ಸ್ವಾಮೀಜಿ ಪ್ರಪಂಚ ಪರ್ಯಟನೆಯನ್ನು ಕ್ಯಾಮರಾದಲ್ಲಿ ಸೆರೆ ಹಿಡಿದು ಕ್ಯಾಮರಾದಲ್ಲಿ ಸೆರೆ ಹಿಡಿಯಬೇಕೆನ್ನುವ ಉದ್ದೇಶದಿಂದ ಹದಿನಾರು ಎಂ ಎಂ ಕ್ಯಾಮರಾವನ್ನು ಒಯ್ದಿದ್ದರಂತೆ. ಈ ದೃಶ್ಯ ತಾಣಗಳನ್ನು ದಿನಾ ರಾತ್ರಿ ಬಿಳಿ ಪರದೆ ಮೇಲೆ ತೋರಿಸುತ್ತಿದ್ದರಂತೆ. ಇದನ್ನು ನೋಡ ನೋಡುತ್ತಾ ನಾಗ್ ಸೋದರರು ಕ್ರಮೇಣ ಸಿನಿಮಾಗಳ ಬಗ್ಗೆ ಆಸಕ್ತಿ ತೋರಿಸಿಕೊಂಡಿದ್ದರಿಂದ ನಂತರದ ದಿನಗಳಲ್ಲಿ ಚಾರ್ಲಿ ಚಾಪ್ಲಿನ್ ಚಿತ್ರಗಳು ಹಾಗೂ ಆ್ಯನಿಮೇಷನ್ ಚಿತ್ರಗಳು ಒಂದೊಂದಾಗಿ ತಂದು ತೋರಿಸುತ್ತಿದ್ದರಂತೆ. ಹೀಗೆ ಬೆಳೆದ ಆಸಕ್ತಿ ಈ ಸೋದರರನ್ನು ಚಿತ್ರ ಜಗತ್ತಿನಲ್ಲಿ ಯಾವ ಮಟ್ಟದಲ್ಲಿ ಬೆಳೆದರೆಂಬುದನ್ನು ನಿಮಗೆ ಗೊತ್ತೇ ಇದೆ.
ಆಶ್ರಮದಲ್ಲಿ ಚಿತ್ರಗಳು ತೋರಿಸುತ್ತಿದ್ದರೆ ಎಂಬ ಪ್ರಶ್ನೆ ಮೂಡುತ್ತದಲ್ಲವೇ? ಹೌದು, ಆಶ್ರಮವೆಂದರೆ ಅದು ಗುರುಕುಲ, ಪ್ರಕೃತಿಯ ತಾಣ. ಅಲ್ಲಿ ಪಾಠವಲ್ಲದೆ ಬೇರೇನೂ ಇರಬಾರದು ಎನ್ನುವ ರೀತಿ ನೀತಿ ಇರುತ್ತದೆ. ಆದರೆ ಈ ಆಶ್ರಮದಲ್ಲಿ ಹಾಗಿರಲಿಲ್ಲ.
ಈಗ ಕೇರಳಕ್ಕೆ ಸೇರಿ ಹೋಗಿರುವ ಈ ಆನಂದಾಶ್ರಮ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಸ್ಥಾಪಿತವಾದಾಗ ಕಾಸರಗೋಡು ಜಿಲ್ಲೆ ದಕ್ಷಿಣ ಕನ್ನಡ ಅವಿಭಾಜ್ಯ ಅಂಗವಾಗಿತ್ತು. ಆಶ್ರಮವೆಂದರೆ ಬರು ಕಟ್ ಬರೀ ಕಟ್ಟುನಿಟ್ಟಿನ ಬದುಕಿನ ಜೈಲಲ್ಲ, ಅದು ವಿಶ್ವಪ್ರೇಮದ ಸಂಕೇತವಾಗಿತ್ತು. ಆ ದಿನದಲ್ಲಿ ಆನಂದಾಶ್ರಮವೆಂದರೆ ಇಡೀ ವಿಶ್ವಮಾನವ ಸಂದೇಶದ ಮೂಲಸ್ಥಾನವಾಗಿತ್ತಂತೆ. ಇಲ್ಲಿಯ ಒಂದು ವೈಶಿಷ್ಟ್ಯವೇನೆಂದರೆ ಇಲ್ಲಿ ವಿಧಿ ನಿಯಮ ಕಟ್ಟುಪಾಡುಗಳ ಸಂ ಸಂಕೋಲೆಗಳಿಲ್ಲದ ಸಂಕೋಲೆಗಳಿರಲಿಲ್ಲವಂತೆ. ರಾಮನಾಮ ಜಪವೊಂದೇ ಇಲ್ಲಿ ಸರ್ವಸ್ವ ಸರ್ವಸ್ವವಂತೆ. ಇದನ್ನು ಬಿಟ್ಟರೆ ಓದು, ವಿದ್ಯಾರ್ಥಿಗಳಿಗೆ ಸ್ವತಂತ್ರವಾಗಿ ಬದುಕುವ ಹಕ್ಕು ಇತ್ತು. ಗೊಡ್ಡು ಸಂಪ್ರದಾಯಗಳನ್ನು ಮೂಲೆಗೆ ತಳ್ಳಿ ಆಧುನಿಕ ಪದ್ಧತಿಯನ್ನು ಅಳವಡಿಸಿಕೊಂಡ ವಿದ್ಯಾಭ್ಯಾಸ ಮಕ್ಕಳನ್ನು ಸೆಳೆದಿದ್ದು ಸಹಜವೇ ಆಗಿತ್ತು. ನಾಗ್ ಸೋದರರು ನಾಟಕ ಸಿನಿಮಾಗಳತ್ತ ಆಕರ್ಷಿತರಾಗಲು ಈ ಆನಂದಾಶ್ರಮವೇ ಕಾರಣವೆಂದು ಹೇಳುತ್ತಾರೆ. ಶಂಕರ್ ಬಾಲ್ಯದಿಂದಲೂ ಬಹಳ ಧೈರ್ಯವಂತನಾಗಿದ್ದರು. ಎಷ್ಟೇ ಅಥವಾ ಎಂತಹ ಕಷ್ಟದ ಸನ್ನಿವೇಶದಲ್ಲೂ ಭೀತಿಗೊಳ್ಳದ ಇವರಿಗೆ ಎಂಟೆದೆ ಬಂಟನೆಂದೇ ಕರೆಯುತ್ತಿದ್ದರಂತೆ. ವಿದ್ಯುತ್ ಇರದ ಆ ಊರಿನಲ್ಲಿ ಸೀಮೆಎಣ್ಣೆ ದೀಪದ ಬೆಳಕಿನಲ್ಲಿ ರಾತ್ರಿಯಾದೊಡನೆ ಶಂಕರ್ ಅಣ್ಣನನ್ನು ಸಿಕ್ಕ ಸಿಕ್ಕ ಕಡೆಗೆ ಬಚ್ಚಿ ಬಚ್ಚಿಟ್ಟುಕೊಂಡು ಬಹಳ ಸತಾಯಿಸುತ್ತಿದ್ದರಂತೆ. ಶಂಕರ್ಗೆ ಈಜು ಬರ್ತಿರಲಿಲ್ಲ. ಅದಾಗಲೇ ಈಜು ಕಲಿತಿದ್ದ ಅನಂತ್ ಅನಂತ್ನಾಗ್ ಅವರು ಒಂದು ದಿನ ಶಂಕರ್ ಮುಂದೆಯೇ ಈಜಾಡಿದ್ದೇ ತಪ್ಪಾಯಿತು. ತಕ್ಷಣ ಅಪ್ಪನ ಬಳಿ ಹೋಗಿ ಇಂದೇ ಈಗಲೇ ನನಗೆ ಈಜು ಕಲಿಸಬೇಕೆಂದು ಹಠ ಹಿಡಿದ್ರಂತೆ. ಇಕ್ಕಟ್ಟಿಗೆ ಸಿಲುಕಿದ ಸದಾನಂದ ಅವರು ಮಾಡುವ ಕೆಲಸ ಬಿಟ್ಟು ಎರಡು ತೆಂಗಿನಕಾಯಿಗೆ ಹಗ್ಗ ಕಟ್ಟಿ ಶಂಕರ್ಗೆ ಈಜು ಕಲಿಸಿದ್ದೇ ಕಲಿಸಿದ್ದು. ಕೇವಲ ನಾಲ್ಕೈದು ಗಂಟೆಗಳಲ್ಲಿ ಶಂಕರ್ ನೀರಿನ ಮೇಲೆ ತೇಲಲು ಕಲಿತಿದ್ದು ಒಂದು ಪವಾಡವಾಯಿತಂತೆ.
ಪುಟ್ಟ ಶಂಕರ್ನ ನೆನಪಿನ ಶಕ್ತಿ ಕೂಡ ಅಗಾಧವಾಗಿತ್ತು. ಒಂದೇ ಒಂದು ಸಾರಿ ಹೇಳಿದರೂ ಸಾಕಂತೆ, ಅದರ ಅವರ ಮೆಳ ಮೆದುಳಲ್ಲಿ ಆ ಅಚ್ಚಾಗಿರುತ್ತಿತ್ತು. ನಾಟಕಗಳ ಸಂದರ್ಭದಲ್ಲಿ ಶಂಕರ್ ಅವರ ಈ ಗುಣಗಳು ಅವರಿಗೆ ಬಹಳ ಸಹಕಾರಿಯಾಗಿತ್ತು. ಒಮ್ಮೆ ಊರು ಒಮ್ಮೆ ಊರು ಹೊಡೆದರೆ ಸಾಕಂತೆ, ಒಮ್ಮೆ ಡಾಕ್ಟರ್ ಪಾತ್ರ ಮಾಡಿ ಪುಟಗಟ್ಟಲೆ ಸಂಭಾಷಣೆ ಬಾಯಿಪಾಠ ಒಪ್ಪಿಸಿದ ಶಂಕರ್ಗೆ ಸ್ಕೂಲಿನಲ್ಲಿ ಪ್ರಥಮ ಸ್ಥಾನ ಕೂಡ ಗಳಿಸಿದ್ರಂತೆ. ಹಾಗೆ ನೋಡಿದರೆ ಅನಂತ್ ಅವರಿಗಿಂತಲೂ ಶಂಕರ್ ಅವರೇ ಜಾಣ ಮತ್ತು ಬುದ್ಧಿವಂತರಾಗಿದ್ದರಂತೆ. ನಾಟಕ ರಂಗಕ್ಕೆ ಮೊದಲು ಅನಂತ್ ಬಂದಿದ್ದು, ನಂತರ ಶಂಕರ್ ಹಿಂಬಾಲಿಸಿದ್ರಂತೆ. ಅನಂತ್ ಅವರಿಗಿಂತ ಆರು ವರ್ಷ ಚಿಕ್ಕವರಾದ ಶಂಕರ್ ಅವರ ಅಗಾಧ ನೆನಪಿನ ಶಕ್ತಿಯ ಬಗ್ಗೆ ಎಲ್ಲರಿಗೂ ಹೆಮ್ಮೆ ಇತ್ತು. ಅದರಲ್ಲೂ ಅನಂತ್ಗೆ ವಿಶೇಷ ಅಭಿಮಾನವಂತೆ. ಅಂಜುಕುಳಿ ಹಾಗೂ ಸ್ವಲ್ಪ ಸಂಕೋಚ ಸ್ವಭಾವದ ಅನಂತ್ ಅವರು ವ್ಯಕ್ತಿತ್ವವನ್ನು ರೂಪಿಸಿದವರೇ ಈ ತಮ್ಮ ಅನಂತ್ ಅವರ ವ್ಯಕ್ತಿತ್ವವನ್ನು ರೂಪಿಸಿದವರೇ ಈ ತಮ್ಮ ಶಂಕರಂತೆ. ಶಂಕರ್ ನಾಗ್ ಅವರಿಗೆ ಮೊದಲಿನಿಂದಲೂ ನಟಿಸುವುದೆಂದರೆ ಏನೋ ಅಲಕ್ಷ್ಯವಂತೆ. ನಿರ್ದೇಶನವೆಂದರೆ ಬಹಳ ಹುರುಪು. ಅದರಲ್ಲೂ ತೆರೆಯ ಹಿಂದೆ ಲೈಟಿಂಗ್ಸ್ ಎಂದರೆ ಪ್ರಾಣವಂತೆ. ಇಂತಹ ಕೆಲಸಗಳನ್ನು ಮಾಡಿ ಲೆಕ್ಕವಿಲ್ಲದಷ್ಟು ಪ್ರಶಸ್ತಿಗಳನ್ನು ಬಾಚಿಕೊಂಡಿದ್ದ ಶಂಕರ್ ಮರಾಠಿ ಮತ್ತು ಬಂಗಾಳಿ ರಂಗಭೂಮಿಯ ಪ್ರಖ್ಯಾತರಾಗಿದ್ದರು. ರಂಗಭೂಮಿ ಗೆಳೆಯರಿಗೆ ಲೆಕ್ಕವಿಲ್ಲ. ಶಂಕರ್ ಅಂದರೆ ಸಾಕು, ಮುಂಬೈ ನಾಟಕ ಮಂದಿ ಮುತ್ತಿಕೊಂಡು ಬಿಡುತ್ತಿದ್ದರಂತೆ. ಇಂತಹ ಶಂಕರ್ ನಾಗ್ ಕೈಲಿದ್ದ ಬ್ಯಾಂಕಿನ ಉದ್ಯೋಗವನ್ನು ಹಾಗೂ ಅಂಟಿಕೊಂಡಿದ್ದ ನಾಟಕಗಳ ನಂಟನ್ನು ಬಿಟ್ಟು ಬಾಂಬೆಯಿಂದ ಬೆಂಗಳೂರಿಗೆ ಬಂದಿದ್ದೇ ಒಂದು ಪವಾಡ. ಸದಾ ಪಾದರಸದಂತೆ ಓಡಾಡಿಕೊಂಡಿದ್ದ ಶಂಕರ್ ನಾಗ್ ಪೂನಾ ಫಿಲ್ಮ್ ಇನ್ಸ್ಟಿಟ್ಯೂಟ್ನಲ್ಲಿ ಕ್ರಾಶ್ ಕೋರ್ಸ್ ಮೂಲಕ ಚಲನಚಿತ್ರ ಕ್ಷೇತ್ರದ ತಾಂತ್ರಿಕತೆಯ ಬಗ್ಗೆ ಅಭ್ಯಾಸ ಮಾಡಿದ ನಂತರ ನಿರ್ದೇಶನದತ್ತ ಒಲವು ಇನ್ನಷ್ಟು ಬೆಳೆಸಿಕೊಂಡ್ರಂತೆ. ಆದರೆ ಗೆಳೆಯರ ಒತ್ತಾಯದ ಮೇರೆಗೆ ನಾಟಕವೊಂದರಲ್ಲಿ ನಟಿಸುತ್ತಿದ್ದಾಗ ಒಂದಾನೊಂದು ಕಾಲದಲ್ಲಿ ಚಿತ್ರಕ್ಕೆ ನಾಯಕನಿಗಾಗಿ ಹುಡುಕುತ್ತಿದ್ದ ಗಿರೀಶ್ ಕಾರ್ನಾಡರ ಕಣ್ಣಿಗೆ ಬಿದ್ದರು.
ಆದರೆ ಶಂಕರ್ಗೆ ನಟನೆ ಇಷ್ಟವಿರಲಿಲ್ಲ. ಸಾಧ್ಯವಾದರೆ ಸಹಾಯಕನ ಕೆಲಸ ಕೊಡಿ ಅಂತ ಗಿರೀಶ್ ಕಾರ್ನಾಡರ ಬಳಿ ಗೋಗರೆದ್ರಂತೆ. ಕಾರ್ನಾಡರು ಇದಕ್ಕೆ ಸುತಾರಾಂ ಒಪ್ಪದೆ, ನನ್ನ ಚಿತ್ರದ ಗಂಡುಗಲಿ ಪಾತ್ರ ಮಾಡುವುದಿದ್ದರೆ ಅದು ಶಂಕರ್ನಾಗ್ ಮಾತ್ರ ಎಂದು ಪ್ರತಿಜ್ಞೆ ಮಾಡಿದ್ರಂತೆ. ಹಠ ಹಿಡಿದರಂತೆ. ಹಠ ಹಿಡಿದವರಂತೆ ಇದಕ್ಕೆ ಸಹಮತ ನೀಡಿದ್ದು ಅಣ್ಣ ಅನಂತ್ ಕೂಡ. ಅನಂತ್ ಅವರು ಕಾರ್ನಾಡರ ಹಾಗೂ ತಮ್ಮ ಇಚ್ಛೆಯನ್ನು ಶಂಕರ್ ಮುಂದೆ ಇಟ್ಟಾಗ ಶಂಕರ್ ತಾನು ನಾನು ಚಿತ್ರರಂಗಕ್ಕೆ ಬರುವುದಿದ್ದರೆ ನಿರ್ದೇಶಕನಾಗಿ ಮಾತ್ರ ಬರುತ್ತೇನೆ, ನಟನಾಗಿ ಬಾ ಅಂದರೆ ಬರಲಾರೆ. ನನ್ನ ಗೆಳೆಯರೆಲ್ಲ ಬದುಕಿನ ದಾರಿ ಹಿಡಿದು ವಿದೇಶಗಳಿಗೆಲ್ಲ ಹೋಗುತ್ತಿದ್ದಾರೆ, ನಾನು ಕೂಡ ಹೋಗಿಬಿಡುತ್ತೇನೆ, ಸುಮ್ಮನೆ ಒತ್ತಾಯ ಮಾಡಬೇಡಿ ದಯವಿಟ್ಟು ಎಂದು ಅಣ್ಣನಲ್ಲಿ ಮಾತೇ ಬಿಟ್ಟಿದ್ರಂತೆ.
ಆದರೆ ಅನಂತ್ನಾಗ್ ಬೆಂಬಿಡದ ಬೇತಾಳನಂತೆ ಕಾಡಿ ಬೇಡಿ ಗೋಗರೆದು ಒಪ್ಪಿಗೆ ಪಡೆದ ನಂತರವೇ ಬೆಂಗಳೂರಿಗೆ ಬರುವಂತಾಗಿದ್ದಂತೆ. ಹೀಗೆ ಬಲವಂತಕ್ಕೆ ಬಂದ ಶಂಕರ್ ಮತ್ತೆ ಹಿಂದಿರುಗಿ ನೋಡಲೇ ಇಲ್ಲ. ಕಾರ್ನಾಡರ ನೆಚ್ಚಿನ ಶಿಷ್ಯರಾಗಿ ಬಿಟ್ಟರು. ಒಂದಾನೊಂದು ಕಾಲದಲ್ಲಿ ಚಿತ್ರದ ಮೂಲಕ ಕಾರ್ನಾಡರು ಗುರುತಿಸಿಕೊಂಡರೆ ಶಂಕರ್ನಾಗ್ ಅನೇಕ ಪ್ರಶಸ್ತಿಗಳನ್ನು ಪಡೆದುಕೊಂಡರು. ಹಾಗೂ ಆ ವರ್ಷದ ಶ್ರೇಷ್ಠ ನಟನೆಗಾಗಿ ರಾಷ್ಟ್ರಪ್ರಶಸ್ತಿ ಪಡೆಯುತ್ತಿರುವಂತೆಯೇ ಕನ್ನಡ ಚಿತ್ರರಂಗದಲ್ಲಿ ಭದ್ರವಾಗಿ ತಳವೂರುವ ಲಕ್ಷಣವನ್ನು ತೋರ್ಪಡಿಸಿಕೊಂಡರು. ನಂತರ ಕೇವಲ ಮೂರು ವರ್ಷಗಳ ಅವಧಿಯಲ್ಲಿ ಇಪ್ಪತ್ತೈದು ಚಿತ್ರಗಳಲ್ಲಿ ಅವಕಾಶ ದೊರಕಿದ್ದು ನಿಜಕ್ಕೂ ಪವಾಡವೇ ಆಗಿತ್ತು. ಚಿತ್ರರಂಗದ ಆಕರ್ಷಣೆ ಇಲ್ಲದಿದ್ದರೂ ಹಣದ ಸಲುವಾಗಿ ಸಹಿಸಿಕೊಂಡ್ರಂತೆ. ಆತ್ಮತೃಪ್ತಿಗಾಗಿ ನಾಟಕಗಳೇ ಅವರಿಗೆ ಸಾಧನವಂತೆ. ಮುಂದೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಮಿಂಚಿನ ಓಟ ಚಿತ್ರ ತಯಾರಿಯಾಯಿತು. ನಿಜವಾಗಿಯೂ ಚಿತ್ರರಂಗದಲ್ಲಿ ಇವರ ಓಟ ಮಿಂಚಿನದ್ದೇ ಆಯಿತು. ಈ ಚಿತ್ರದ ಮೂಲಕ ನಾಗ್ ಸೋದರರು ನಿರ್ಮಾಪಕರಾದರು. ನಂತರ ಜನ್ಮ ಜನ್ಮದ ಅನುಬಂಧ ಹಾಗೂ ಗೀತಾ ನಿರ್ಮಾಣ ಮಾಡಿದರು. ಪ್ರೇಕ್ಷಕರಿಂದ ಈ ಎರಡು ಚಿತ್ರಗಳು ಬಾಕ್ಸ್ ಆಫೀಸಿನಲ್ಲಿ ಸೋತವು. ಮುಂದೆ ನೋಡಿ ಸ್ವಾಮಿ ನಾವಿರೋದು ಹೀಗೆ ಹಾಗೂ ಆಕ್ಸಿಡೆಂಟ್ ಚಿತ್ರಗಳು. ಇದರಲ್ಲಿ ಮೊದಲ ಚಿತ್ರ ಸೋತರೆ ಎರಡನೇ ಆಕ್ಸಿಡೆಂಟ್ ಚಿತ್ರ ಪ್ರಶಸ್ತಿಗಳನ್ನು ಬಾಚಿಕೊಂಡು ಸಾಲದ ರೂಪ್ ಕೂಪದಲ್ಲಿ ತಳ್ಳಿತು. ಇದರಿಂದ ಬೇಸರಗೊಂಡ ಶಂಕರ್ ಇಷ್ಟವಿಲ್ಲದಿದ್ದರೂ ಮತ್ತೆ ಗಂಭೀರವಾಗಿ ಅಭಿನಯದಲ್ಲಿ ತೊಡಗಿಸಿಕೊಂಡ್ರಂತೆ. ನಿಜವಾಗ್ಲೂ ನಂಬಿದರೆ ನಂಬಿ, ಬಿಟ್ಟರೆ ಬಿಡಿ, ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸವಾಲು ಹಾಕಿ ನಟಿಸಿದ ಚಿತ್ರಗಳ ಸಂಖ್ಯೆ ಬರೋಬ್ಬರಿ ಹದಿನಾಲ್ಕು ಚಿತ್ರ. ಕೈ ತುಂಬ ಹಣ ಸೇರುತ್ತಿರುವ ಹಾಗೆ ಶಂಕರ್ಗೆ ಮತ್ತೆ ತಲೆಬಿಸಿಯಂತೆ. ಇದು ತಮ್ಮ ವ್ಯಾಪ್ತಿ ಕ್ಷೇತ್ರವಲ್ಲವೆನಿಸಿ ನಗರದ ಗಜಿಬಿಜಿಯಿಂದ ದೂರ ಹದಿನೈದು ಕಿಲೋಮೀಟರ್ ದೂರದಲ್ಲಿ ಒಂದು ಫಾರ್ಮ್ ಹೌಸ್ ಮಾಡಿ ಅಲ್ಲಿ ನೆಲೆಸಿದ್ರಂತೆ. ಹಾಗೇನೆ ಅಲ್ಲಿ ಹಾಲಿನ ಡೈರಿ ಮಾಡುತ್ತೇನೆಂದು ಹಸುಗಳನ್ನು ಸಾಕಿ ಅದರಲ್ಲಿ ನಷ್ಟ ಅನುಭವಿಸ್ತಾರೆ. ಹೀಗಿರುವಾಗ ಸಾವಿರದ ಒಂಬೈನೂರ ಎಂಬತ್ತೈದರ ಸಮಯದಲ್ಲಿ ಅನಂತ್ನಾಗ್ರ ಬರ ಚಿತ್ರಕ್ಕೆ ರೀ ರೆಕಾರ್ಡಿಂಗ್ ಕೆಲಸಕ್ಕಾಗಿ ಮುಂಬೈನ ಸ್ಟುಡಿಯೋವೊಂದಕ್ಕೆ ಹೋಗಿ ಅಲ್ಲಿಂದ ಹಿಂದಿರುಗುವಾಗ ಹೊಸತೊಂದು ಯೋಜನೆಯ ಪಟ್ಟಿಯನ್ನೇ ತಯಾರಿಸಿದ್ರಂತೆ. ಮುಂಬೈನಲ್ಲಿ ನಾಜೂಕಾದ ರೆಕಾರ್ಡಿಂಗ್ ಸ್ಟುಡಿಯೋ ಇದೆ, ನಮ್ಮಲ್ಯಾಕೆ ಇರಬಾರದೆಂದು ಯೋಚಿಸಿ ಆರಂಭವಾದದ್ದೇ ಸಂಕೇತ್ ಎಲೆಕ್ಟ್ರಾನಿಕ್ ಸ್ಟುಡಿಯೋ. ಹಣ ಸಾಲದೆ ಬಂದಾಗ ಸಾಲದ ಮೊರೆ ಹೋಗ್ತಾರೆ. ಈ ಸಾಲ ತೀರಿಸಲು ಇನ್ನೊಂದು ಕೆಲಸ, ಆ ಸಾಲ ತೀರಿಸಲು ಮಗದೊಂದು ಕೆಲಸ, ಹೀಗೇನೆ ಸಾಲದ ಸುಳಿಯಲ್ಲಿ ಸಿಲುಕುತ್ತಾ ಹೋಗ್ತಾರೆ. ಹೀಗೆ ಒಂದೊಂದು ಯೋಜನೆಗಳಿಗೂ ಸಾಲ ಮಾಡುತ್ತಾ ಹೋದ ಶಂಕರ್ನಾಗ್ರನ್ನು ಕಂಡು ಅಣ್ಣನಿಗೆ ಭಯವಾಗಿ ಸೂಕ್ಷ್ಮವಾಗಿ ತಿಳಿ ಹೇಳಿದ್ರಂತೆ. ಆದರೆ ಕೇಳುವ ಸ್ಥಿತಿಯಲ್ಲಿರಲಿಲ್ಲ. ಇಂತಹ ಸ್ಥಿತಿಯಲ್ಲಿ ದೇವರಂತೆ ಬಂದು ಇವರ ಕೈ ಹಿಡಿದದ್ದು ನಿರ್ಮಾಪಕ ಟಿ ಎಸ್ ನರಸಿಂಹನ್. ಮುಂದೇನಾಯಿತು ಅಂತ ಹೇಳ್ತೇನೆ, ಅಲ್ಲಿವರೆಗೆ ಈ ಗೀತೆ ಕೇಳಿ.
ಹೊಸ ಬಾಳು ನಿನ್ನಿಂದ ನೀ ತಂದ ಆನಂದ ನಿನ್ನ ನಾ ನೋಡಲು, ನಿನ್ನ ನಾ ಸೇರಲು, ತನುವು ಹೂವಾಯ್ತು ಮನವೂ ಜೇನಾಯ್ತು, ತನುವು ಹೂವಾಯ್ತು ಮನವೂ ಜೇನಾಯ್ತು, ಹೊಸ ಬಾಳು ನಿನ್ನಿಂದ ನೀ ತಂದೆ ಆನಂದ, ನಿನ್ನ ನಾ ನೋಡಲು ನಿನ್ನ ನಾ ಸೇರಲು. ನಿರ್ಮಾಪಕ ಟಿ ಎಸ್ ನರಸಿಂಹನವರು ಆರ್ ಕೆ ನಾರಾಯಣ್ ಅವರ ಮಾಲ್ಗುಡಿ ಡೇಸ್ ಪ್ರಾಜೆಕ್ಟನ್ನು ಶಂಕರಿಗೆ ಒಪ್ಪಿಸದಿದ್ದರೆ ಅವರ ಭವಿಷ್ಯ ಏನಾಗುತ್ತಿತ್ತೋ ಏನೋ. ಆರ್ ಕೆ ನಾರಾಯಣ್ ಅವರ ಕಾದಂಬರಿ ಆಧರಿಸಿ ಸಿದ್ಧವಾದ ಮಾಲ್ಗುಡಿ ಡೇಸ್ ಧಾರಾವಾಹಿ ಭಾರತಾದ್ಯಂತ ಸಂಚಲನ ಸೃಷ್ಟಿಸಿತು. ದೂರದರ್ಶನಕ್ಕೊಂದು ಕಿರೀಟಪ್ರಾಯವಾಯಿತು. ಈ ಧಾರಾವಾಹಿ ಶಂಕರ್ ಅವರಿಗೆ ಹೇಗೆ ಹೆಸರು ತಂದಿತ್ತೋ ಹಾಗೇನೇ ಅನಂತ್ನಾಗ್ ಅವರಿಗೂ ಹೆಸರು ತಂದಿತ್ತು. ಹಾಗೂ ಮಾಸ್ಟರ್ ಮಂಜುನಾಥ್ ಎಂಬ ಪುಟಾಣಿ ನಟ ದಿನ ಬೆಳಗಾಗುವುದರೊಳಗಡೆ ಸ್ಟಾರ್ ನಟ ಆಗಿಬಿಟ್ಟಿದ್ದರು. ನಂತರ ಈ ಧಾರಾವಾಹಿ ಅಂತಾರಾಷ್ಟ್ರೀಯ ಖ್ಯಾತಿಗೂ ಪಾತ್ರವಾಯಿತು. ಭಾರತದ ನಂಬರ್ ಒಂದು ಧಾರಾವಾಹಿ ಎನ್ನುವ ಹೆಗ್ಗಳಿಕೆಗೆ ಪಾತ್ರವಾಯಿತು. ಶಂಕರ್ ಅವರು ಪುನಃ ಹತ್ತು ಹಲವು ಯೋಜನೆಗಳನ್ನು ತಲೆಗೆ ತುಂಬಿಕೊಳ್ತಾರೆ. ಇವರ ಲೆಕ್ಕಾಚಾರದಂತೆ ಈ ಯೋಜನೆಗಳನ್ನು ಒಂದೊಂದಾಗಿ ಜಾರಿಗೆ ತರದೆ ಒಟ್ಟಿಗೆ ತರುವುದಾಗಿತ್ತು. ಒಂದು ಬಿದ್ದು ಹೋದರೆ ಮತ್ತೊಂದು ಕೈ ಹಿಡಿಯುತ್ತೆ ಅನ್ನೋ ನಂಬಿಕೆ ಇವರಿಗೆ. ಇವರ ಲೆಕ್ಕಾಚಾರ ಏನು ಅಂದರೆ, ಒಂದು ಬಿದ್ದು ಹೋದರೆ ಇನ್ನೊಂದು ಕೈ ಹಿಡಿಯುತ್ತೆ ಅನ್ನೋ ನಂಬಿಕೆ. ಮೊನ್ನೆದು ಸಾರ್ವಜನಿಕರಿಂದ ಹಣ ಪಡೆದು ನಡೆಸುವ ಕಂಟ್ರಿ ಕ್ಲಬ್, ಹಾಗೆ ಕೆನಡಾದಲ್ಲಿ ನೋಡಿದ್ದ ಅಮ್ಯೂಸ್ಮೆಂಟ್ ಪಾರ್ಕ್ ಬೆಂಗಳೂರಿಗೆ ಬೇಕೆನ್ನೋದು, ನಂದಿ ಬೆಟ್ಟಕ್ಕೆ ರೋಪ್ವೇ ಹಾಕೋದು, ಹಾಗೂ ಫೈವ್ ಸ್ಟಾರ್ ಹೋಟೆಲ್, ಇಟ್ಟಿಗೆ ಫ್ಯಾ ಇಟ್ಟಿಗೆ ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಅಗ್ಗದಲ್ಲಿ ಅಂದರೆ ಚೀಪ್ ಅದರಲ್ಲಿ ಅಂದರೆ ತುಂಬ ಕಡಿಮೆ ದರದಲ್ಲಿ ಬಡವರಿಗೆ ಮನೆ ನಿರ್ಮಾಣ ಮಾಡೋದು, ಹಾಗೆ ರೆಡಿಮೇಡ್ ಉಡುಪು ತಯಾರಿಕೆ ಮಾಡೋದು, ಹೀಗೆ ಇನ್ನೂ ಮುಂತಾದ ಯೋಜನೆಗಳ ಪಟ್ಟಿ ಬೆಳೀತಾ ಬೆಳೀತಾ ಹೋಯ್ತಂತೆ. ಒಂದರ ಹಿಂದೆ ಒಂದು ಯೋಜನೆ ಬೆಳೆದು ಸಾಲದ ಶೂಲಕ್ಕೆ ಏರುತ್ತಿದ್ದ ತಮ್ಮನನ್ನು ಕಂಡು ಒಂದು ಬಾರಿ ಬೇಸರದಿಂದಲೇ ನಯವಾಗಿ ತಿಳಿ ಹೇಳಿದ್ರಂತೆ ಅನಂತ್, ಶಂಕರ ಏನಾಗಿದೆ ನಿನಗೆ, ಯಾಕೆ ಈ ವೇಗ, ನಿಧಾನ ಮಾಡು, ನಿಧಾನವೇ ನಿಧಾನವೇ ಪ್ರಧಾನ ಅನ್ನೋದನ್ನು ಮರೆತೆಯಾ, ಸ್ಲೋ ಹೋಗು, ಈ ದಿನ ನಾವಿಬ್ಬರೂ ಇದ್ದೇವೆ, ಸಾಲ ಸಿಗ್ತಿದೆ, ನಾನು ನಿನಗೆ ನೀನು ನನಗೆ, ಸಹಿ ಹಾಕಿದರೆ ಲಕ್ಷ ಕೋಟಿ ಕೊಡ್ತಾರೆ, ಇದು ಎಲ್ಲಿಯವರೆಗೆ, ಹೊಸ ಹೊಸ ಯೋಜನೆಗಳನ್ನು ಹಾಕುವುದು ಮಾಡುವುದು ಕೈ ಬಿಡು.
ಶಂಕರ, ಯಾಕೆಂದರೆ ಒಂದು ವೇಳೆ ನಮ್ಮಿಬ್ಬರಲ್ಲಿ ಒಬ್ಬರಿಗೆ ಏನಾದರೂ ಆದರೆ ಹೋದವ ಮುಕ್ತ, ಉಳಿದವ ಬದುಕಿಯೂ ಸತ್ತಂತಾಗಬಾರದಲ್ಲವೇ ಎಂದು ಎಚ್ಚರಿಕೆ ಕೊಟ್ಟರಂತೆ. ಆ ನಂತರದ ದಿನಗಳಲ್ಲಿ ಶಂಕರ್ ತೀರಿಕೊಂಡ ಮೇಲೆ ಇದು ನಿಜವೇ ಆಯಿತಂತೆ. ಶಂಕರ್ ಬಿಟ್ಟು ಹೋದ ಸಾಲವನ್ನು ಅನಂತ್ ಹೆಗಲ ಮೇಲೆ ಹೊತ್ತು ಸುಸ್ತಾಗಿ ಹೋದ್ರಂತೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಸಮಯದಲ್ಲಿ ಶಂಕರ್ ನಾಗರ ಮನಸ್ಸು ಮತ್ತೊಂದು ಹೊಸ ಯೋಜನೆಯತ್ತ ಹೊರಳಿತಂತೆ. ಅದು ಕಂಬಾರರ ಜೋಕುಮಾರಸ್ವಾಮಿ ಸಿನಿಮಾ ಮಾಡುವುದು. ಗಿರೀಶ್ ಕಾರ್ನಾಡರಿಂದ ನಿರ್ದೇಶನ ಮಾಡಿಸಿ ಭಾಸ್ಕರ್ ಚಂದಾವರ್ಕರ್ರಿಂದ ಸಂಗೀತ ಮಾಡಿಸುವುದೆಂದು ಅಂದುಕೊಂಡ್ರಂತೆ. ಆದರೆ ಅದಕ್ಕೆ ಅನಂತ್ ಅವರು ಸ್ಪಷ್ಟವಾಗಿ ವಿರೋಧ ವ್ಯಕ್ತಪಡಿಸಿ ಮಾಡುವುದಿದ್ದರೆ ತಲೆದಂಡ ನಾಟಕವನ್ನು ಸಿನಿಮಾ ಮಾಡೋಣ ಎಂದ್ರಂತೆ. ಆದರೆ ದುರದೃಷ್ಟ ನೋಡಿ, ಅದೇ ಜೋಕುಮಾರಸ್ವಾಮಿ ಚಿತ್ರದ ಚಿತ್ರೀಕರಣಕ್ಕೆಂದು ಲೋಕಾಪುರಕ್ಕೆ ಹೊರಟಿದ್ದ ಶಂಕರ್ ಅವರು ಕೊನೆಗೂ ತಲೆದಂಡ ತೆರಬೇಕಾಯಿತು.
ಶಂಕರ್ನಾಗರ ಕೂಸು ರಂಗಶಂಕರ ಕೇವಲ ರಂಗಮಂದಿರವಲ್ಲ, ಅದು ನನ್ನ ದೇವಮಂದಿರ. ಅಲ್ಲಿ ಶಂಕರ್ನಾಗರ ನೆನಪಿದೆ. ಪ್ರತಿಯೊಂದು ಕಂಬ, ಗೋಡೆ, ಬೆಂಚು, ಮೇಜು, ಹೂದಾನಿಯಲ್ಲಿ ನನಗೆ ಕಾಣಿಸುವುದು ನನ್ನ ಶಂಕರ್ನ ವ್ಯಕ್ತಿತ್ವ. ಇಲ್ಲಿರುವ ವಸ್ತು ಯಾವುದೂ ನಿರ್ಜೀವವಲ್ಲ. ಪ್ರತಿಯೊಂದರಲ್ಲೂ ಅವರ ಸ್ಫೂರ್ತಿ ನೆಲೆಯಿದೆ. ಇವುಗಳ ಜೊತೆನೇ ನನ್ನ ಜೀವನ ಎನ್ನುವ ನಟಿ, ರಂಗತಜ್ಞೆ ಹಾಗೂ ಶಂಕರ್ನಾಗ್ ಪತ್ನಿಯಾದ ಅರುಂಧತಿ ನಾಗ್ ಅವರು. ಶಂಕರ್ ನಾಗ್ ಯಾವಾಗಲೂ ಚಿತ್ರೀಕರಣದಲ್ಲಿ ವ್ಯಸ್ತವಾಗಿರುತ್ತಿದ್ದರು. ಹಾಗೆಂದು ಕುಟುಂಬವನ್ನು ಅಲಕ್ಷ್ಯ ಮಾಡಲಿಲ್ಲ. ಬೆಳಿಗ್ಗೆ ಆರು ಗಂಟೆಗೆ ಶೂಟಿಂಗಿಗೆ ಹೋಗಲು ರೆಡಿಯಾಗಿ ಮಲಗಿದ್ದ ಪತ್ನಿಯನ್ನು ಎಬ್ಬಿಸಿ ತೊಂದರೆ ಕೊಡದೆ ಹಾಗೇ ಹೋಗಿ ಹತ್ತು ಗಂಟೆಯ ನಂತರ ಫೋನಿಸಿ ವಿಚಾರಿಸಿಕೊಳ್ಳುತ್ತಿದ್ದರಂತೆ. ಶೂಟಿಂಗ್ಗೆ ಹೊರತಾಗಿ ಮನೆಯ ಕೆಲಸದಲ್ಲೂ ಅವರಿಗೆ ಆಸಕ್ತಿಯಂತೆ. ಕೆಲವು ಸಲ ಆ ದಿನದ ತಿಂಡಿ, ಅಡುಗೆ ಜವಾಬ್ದಾರಿ ಕೂಡ ಅವರೇ ನಿಭಾಯಿಸುತ್ತಿದ್ದರಂತೆ. ಕಡೆಗೆ ಶರ್ಟ್ಗೆ ಬಟನ್ ಹೋದರೂ ಸಹ ಅವರೇ ಹಾಕಿಕೊಳ್ಳುತ್ತಿದ್ದರಂತೆ. ಯಾರೂ ಹೆಚ್ಚಲ್ಲ, ಇಬ್ಬರೂ ಸಮಾನರು ಎಂಬ ಭಾವನೆ ಶಂಕರ್ ಅವರದು. ಇವರಿಬ್ಬರ ಒಡನಾಟದಲ್ಲಿ ಜಗಳ, ಸಂಶಯಗಳ ಹೊಗೆ ಇರಲಿಲ್ಲ. ಸ್ವಲ್ಪ ಭಿನ್ನಾಭಿಪ್ರಾಯಗಳಿದ್ದರೂ ಹೊಂದಾಣಿಕೆ ಸಮಸ್ಯೆ ಎಂದೂ ಕಾಡಲಿಲ್ಲವಂತೆ. ಮಗು ಹುಟ್ಟಿದ ನಂತರ ಮಗುವನ್ನು ಪಾಳಿಯ ಪ್ರಕಾರ ನೋಡಿಕೊಳ್ಳುತ್ತಿದ್ದರಂತೆ. ಮಗಳನ್ನು ಶೂಟಿಂಗಿಗೂ ಕರೆದುಕೊಂಡು ಹೋಗುತ್ತಿದ್ದರು. ಒಟ್ಟಿನಲ್ಲಿ ಇವರದು ಸರಳ ಸುಂದರ ಬದುಕು. ಇವರು ಏನೆಲ್ಲ ಸಾಧನೆ ಮಾಡಿದರೋ ಅದನ್ನೆಲ್ಲ ಏನೋ ಕಷ್ಟಪಟ್ಟು ಸಾಧಿಸಿದ್ದು ಅಂತ ಬೀಗುವ ಸ್ವಭಾವದವರಲ್ಲ. ಎಂತಹ ಕಷ್ಟ, ಇಕ್ಕಟ್ಟಿನ ಪರಿಸ್ಥಿತಿಯಲ್ಲೂ ಸುಲಭವಾಗಿ ನಿಭಾಯಿಸುತ್ತಿದ್ದರಂತೆ. ಹಾಗೂ ಏನೇ ಮಾಡಿದರೂ ವಿಜಯ ಸಾಧಿಸುತ್ತಿದ್ದರು.
ಮಗಳು ಕಾವ್ಯ ಅಪ್ಪನಂತೆ ಸ್ವಾಭಿಮಾನಿ. ಸಾಹಿತ್ಯ, ಕಲೆ, ಸಾಹಿತ್ಯದಲ್ಲಿ ಆಸಕ್ತಿಯುಳ್ಳವಳು. ಶಂಕರ್ ಅವರು ನಮ್ಮನ್ನಗಲಿ ಮೂವತ್ತೈದು ವರ್ಷಗಳೇ ಸಂದರೂ ನಮ್ಮ ನಿಮ್ಮ ಎಲ್ಲರಲ್ಲಿಯೂ ಇದ್ದಾರೆ. ಸವಿ ಸವಿ ಸಾವಿರ ನೆನಪುಗಳನ್ನು ಬಿಟ್ಟು ಹೋಗಿದ್ದಾರೆ. ಇವರ ಬಗ್ಗೆ ಹೇಳುವುದು ಇನ್ನೂ ಬಹಳ ಬಹಳ ಇದೆ. ಇನ್ನೊಬ್ಬೆ ಇನ್ನೊಮ್ಮೆ ಹೇಳ್ತೀನಿ. ಈಗ ಸಾಕು ಸ್ನೇಹಿತರೆ, ನೀವು ಈ ಗೀತೆ ಕೇಳ್ತಾ ಇರಿ, ನಾನಿನ್ನು ಬರ್ತೀನಿ. ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಗೀತೆ ಕೇಳ್ತಾ ಇದ್ದೀರಿ. ಓಕೆ, ಬಾಯ್, ನಮಸ್ತೆ, ಧನ್ಯವಾದ.
ನನ್ನ ಆಸೆ ಹಣ್ಣಾಗಿ ನನ್ನ ಬಾಳ ಕಣ್ಣಾದಿ, ನನ್ನ ಆಸೆ ಹಣ್ಣಾಗಿ ನನ್ನ ಬಾಳ ಕಣ್ಣಾದಿ, ಮನವನು ಸೇರಿದೆ ಸಂತೋಷ ತುಂಬಿದೆ, ನನ್ನ ಆಸೆ ಹಣ್ಣಾಗಿ ನನ್ನ ಬಾಳ ಕಣ್ಣಾದೆ.